2 simple ಸ್ಟೆಪ್ಸಲ್ಲಿ ನಿಮ್ಮ ಕಂಪನಿ ಲೋಗೋನ ಹೆಂಗೆ ಡಿಸೈನ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಸ್ಟೆಪ್ 1 ಬಂದ್ಬಿಟ್ಟು gravitywrite.com ಅನ್ನೋ ಸೈಟ್ನ ಓಪನ್ ಮಾಡಬೇಕು. ಆ ಸೈಟ್ನ ಓಪನ್ ಮಾಡಿದ ಮೇಲೆ ಒಂದು ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿದಾಗ ಅಲ್ಲಿ ನಿಮಗೆ ಲೋಗೋ ಡಿಸೈನ್ ಐಡಿಯಾಸ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಆ ಸೈಟ್ನ ಓಪನ್ ಮಾಡಿದ ಮೇಲೆ ಅಲ್ಲಿ ನಿಮ್ಮನ್ನು ಲಾಗಿನ್ ಆಗೋದಕ್ಕೆ ಕೇಳುತ್ತೆ. ನೀವು ನಿಮ್ಮ ಗೂಗಲ್ ID ಕೊಟ್ಬಿಟ್ಟು ಲಾಗಿನ್ ಆಗ್ಬೋದು. ಲಾಗಿನ್ ಆದಮೇಲೆ ಅಲ್ಲಿ ಬ್ರ್ಯಾಂಡ್ ನೇಮ್ ಅಂತ ಒಂದು ಕಾಲಮ್ ಇರುತ್ತೆ, ಅಲ್ಲಿ ನಿಮ್ಮ ಕಂಪನಿ ನೇಮ್ ಕೊಡಬೇಕು. ಆದಮೇಲೆ ಆ ಕಂಪನಿ ಬಿಸ್ನೆಸ್ ಏನು ಅನ್ನೋದ್ರ ಬಗ್ಗೆ ಕೊಡಬೇಕು. ಫಾರ್ ಎಕ್ಸಾಂಪಲ್, ನಾನು ಇಲ್ಲಿ ಕಂಪನಿ ಹೆಸರು ಬಂದ್ಬಿಟ್ಟು ಇಡ್ಲಿ ಇನ್ನಿಂಗ್ಸ್ ಅಂತ ಕೊಡ್ತೀನಿ. ಈ ಯೂಟ್ಯೂಬ್ ಚಾನಲ್ ನೇಮ್ ಅದು. ಬ್ರ್ಯಾಂಡ್ ನೇಮ್ ಹತ್ರ ಇಡ್ಲಿ ಇನ್ನಿಂಗ್ಸ್ ಅಂತ ಕೊಟ್ಟು ಆಮೇಲೆ ಅಲ್ಲಿ ವಾಟ್ಸ್ your business about ಅಂತ ಇದೆ. ಸೊ ಇದು ಬಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ಅಲ್ವಾ, ಸೊ ನಾನು ಅದನ್ನು ಯೂಟ್ಯೂಬ್ ಚಾನಲ್ ಅಂತ ಕೊಡ್ತೀನಿ ಅಲ್ಲಿ. ಈ ಎರಡು ಡೀಟೇಲ್ಸ್ ಕೊಟ್ಟು ಆದಮೇಲೆ ಕ್ರಿಯೇಟ್ ಕಂಟೆಂಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದರೆ ನೀವು ಕೊಟ್ಟಿರೋ ಎರಡು ಇನ್ಫಾರ್ಮೇಷನ್ ಬೇಸ್ ಮೇಲೆ ಅದು 10 ಡಿಫ್ರೆಂಟ್ ಐಡಿಯಾಸ್ನ ಕ್ರಿಯೇಟ್ ಮಾಡುತ್ತೆ. ಈಗ ನೋಡಿ, ಇಲ್ಲಿ ಐಡಿಯಾ 1 ಕ್ರಿಯೇಟ್ ಆಗ್ತಾ ಇದೆ. ಅಂದರೆ ನಿಮ್ಮ ಲೋಗೋ ಯಾವ ಥರ ಇರಬೇಕು, ಆ ಲೋಗೋನಲ್ಲಿ ಏನೇನು ಇರಬೇಕು ಅಂತ. ಸೊ ಈ ಥರ ಟೋಟಲ್ 10 ಡಿಫ್ರೆಂಟ್ ಡಿಸ್ಕ್ರಿಪ್ಷನ್ಸ್ ಕೊಟ್ಬಿಟ್ಟು 10 ಡಿಫ್ರೆಂಟ್ ಐಡಿಯಾಸು ಕ್ರಿಯೇಟ್ ಆಗುತ್ತೆ. ಈ 10 ಡಿಫ್ರೆಂಟ್ ಐಡಿಯಾಸಲ್ಲಿ ನಿಮ್ಗೆ ಯಾವುದ್ರದ್ದು ಡಿಸ್ಕ್ರಿಪ್ಷನ್ ಇಷ್ಟ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಇವಾಗ ಐಡಿಯಾ 1ಲ್ಲಿ ಏನೇನು ಕೊಟ್ಟಿದ್ದಾರೆ ಅಂದರೆ ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು ಮತ್ತು ಲೈಟ್ ಬ್ಲೂ ಸಾಫ್ಟ್ ಆರೆಂಜ್ ಕಲರಲ್ಲಿ ಇರಬೇಕು ಅಂತ ಕೊಟ್ಟಿದ್ದಾರೆ. ಇದು ಐಡಿಯಾ 3ಯಲ್ಲಿ ಡಿಜಿಟಲ್ ಕ್ಯಾಮರಾ ಲೆನ್ಸ್ ಇರಬೇಕು ಮತ್ತು ಶೇಡ್ಸ್ ಆಫ್ ಪರ್ಪಲ್ ಇರಬೇಕಂತ ಕೊಟ್ಟಿದ್ದಾರೆ ನೋಡಿ. ಸೊ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಓಕೆನಾ, ಇದು ಸ್ಟೆಪ್ 1. ಸ್ಟೆಪ್ 2 ಅಲ್ಲಿ ideogram.ai ಅನ್ನೋ ಸೈಟ್ನ ಓಪನ್ ಮಾಡಬೇಕು. ಇಲ್ಲಿ ಕೂಡ ನಿಮ್ಮ ಗೂಗಲ್ ಅಕೌಂಟಿಂದ ಲಾಗಿನ್ ಆಗಿ ಅಗ್ರಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಈ ಸೈಟಲ್ಲಿ ಸೆಂಟ್ರಲ್ಲಿ ಪ್ಲಸ್ ಸಿಂಬಲ್ ಥರ ಕಾಣಿಸ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ನಾವು ಕಾಪಿ ಮಾಡ್ಕೊಂಡಿರೋ ಐಡಿಯಾನ ಅಲ್ಲಿ ಪೇಸ್ಟ್ ಮಾಡಿ ಜನರೇಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡಬೇಕು. ಜನರೇಟ್ ಅಂತ ಕ್ಲಿಕ್ ಮಾಡಾದಮೇಲೆ ಒಂದು 30-40 ಸೆಕೆಂಡ್ಸಲ್ಲಿ ಅದು ನಾವು ಕೊಟ್ಟಿರೋ ಡಿಸ್ಕ್ರಿಪ್ಷನ್ ತಗ್ಗಟ್ಟಾಗೆ 4 ಇಮೇಜಸ್ನ ಜನ್ರೇಟ್ ಮಾಡುತ್ತೆ. ಇಲ್ಲಿ ನೋಡಿ, ಈ ಥರ ನಾವು ಕೊಟ್ಟಿರೋ ಡಿಸ್ಕ್ರಿಪ್ಷನಲ್ಲಿ ಡಿಜಿಟಲ್ ಕ್ಯಾಮರಾ ಲೆನ್ಸ್ ಅಂತ ಇತ್ತಲ್ವ, ಸೊ ಅದ್ರ ತಗ್ಗಟ್ಟಾಗಿ ಡಿಜಿಟಲ್ ಕ್ಯಾಮರಾ ಲೆನ್ಸ್ನ ಇನ್ನೋವೇಟಿವ್ ಸ್ಟೈಲಲ್ಲಿ 4 ಇಮೇಜಸ್ನ ಕ್ರಿಯೇಟ್ ಮಾಡಿದೆ.
ಈ ಐಡಿಯಾ 1 ಡಿಸ್ಕ್ರಿಪ್ಷನಲ್ಲಿ ನಮ್ಮ ಓನ್ ವರ್ಡ್ಸ್ ಕೂಡ ಏನು ಬೇಕಾದ್ರೂ ಆ್ಯಡ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಇಲ್ಲಿ ನಾನು "This should also include an Indian flag" ಅಂತ ಕೊಡ್ತೀನಿ ನೋಡಿ. ಸೊ ನಮಗೆ ನೆಕ್ಸ್ಟ್ ಜನ್ರೇಟ್ ಆಗೋ ಇಮೇಜಸಲ್ಲಿ ಇಂಡಿಯನ್ ಫ್ಲ್ಯಾಗ್ ಕೂಡ ಇರುತ್ತೆ. ಇಲ್ಲಿ ನೋಡಿ, ಈ ಥರ. ನಿಮಗೆ ಇಷ್ಟ ಆಗಿರೋ ಲೋಗೋ ಮೇಲೆ ಕ್ಲಿಕ್ ಮಾಡಿ ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಈ ಥರ ನೋಡಿ, ಈ ಥರ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ 3 ಡಾಟ್ಸ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ನಿಮಗೆ ಡೌನ್ಲೋಡ್ ಆಪ್ಷನ್ ಬರುತ್ತೆ. ಐಡಿಯಾ 4 ಲೋಗೋ ಹೇಗಿರುತ್ತೆ ಅಂತ ನೋಡೋಣ ಈಗ. ಐಡಿಯಾ 9 ಲೋಗೋ ಹೇಗಿರುತ್ತೆ ನೋಡೋಣ. ನಿಮಗೆ ಲೋಗೋ ಅಲ್ಲಿ ಏನೇನು ಇರಬೇಕು ಅಂತಂದು ಹೇಳಿ ಮೆನ್ಷನ್ ಮಾಡಿ ಈ ಎರಡು AI websites use ಮಾಡಿಕೊಂಡು ತುಂಬ ಚೆನ್ನಾಗಿರೋವಂಥ ಲೋಗೋಸ್ನ ಡಿಸೈನ್ ಮಾಡ್ಕೋಬಹುದು. Thanks for watching this video. Take care. Bye bye. See you.